ಏನು ನಾಟಿ ಅಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮೆಲ್ಲರ ನೆಚ್ಚಿನ ಸಾಹಿತಿಗಳು, ರಾಜ್ಯ ಕಂಡಂತ ಎಲ್ಲ ಜನಮನದಲ್ಲಿ ಇರುವಂತ ನಮ್ಮ ಹೆಮ್ಮೆಯ ಸಾಹಿತಿಗಳು ಇವತ್ತು ನಮ್ಮೆಲ್ಲರನ್ನ ಬಿಟ್ಟು ಈ ಸಂದರ್ಭದಲ್ಲಿ ಸರ್ಕಾರದ ಗೌರವ ಕೊಡುವ ಮೂಲಕ ಅವರ ಕುಟುಂಬದವರಿಗೆ ಏನು ಹೇಳಿದ್ರು ಅದೇ ತರ ವ್ಯವಸ್ಥೆಯನ್ನು ಮಾಡುವ ಮೂಲಕ ಇವತ್ತು ಅವರಿಗೆ ಶ್ರದ್ಧಾಂಜಲಿ ಸ್ವಲ್ಪ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಯನ್ನ ಸರ್ಕಾರದ ವ್ಯವಸ್ಥೆಯಲ್ಲಿ ಮಾಡಿಕೊಟ್ಟಿದ್ದೀವಿ. ನಾವು ನಾ.ಡಿಸೋಜರ್ ಅಂತ ಹೇಳಿದ್ರೆ ಕೇವಲ ಸಾಹಿತಿಗಳು ಒಂದೇ ಅಲ್ಲ, ಈ ರಾಜ್ಯದ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಕೆಲವು ಹೋರಾಟದಲ್ಲೂ ಸಹ ಭಾಗಿಯಾದಂತಹ ಮಹಾನ್ ನಾಯಕರವರು, ಪರಿಸರದಲ್ಲಿ ಅಪಾರವಾದಂತಹ ಗೌರವ ಇಟ್ಕೊಂಡಂತ ಒಬ್ಬ ವ್ಯಕ್ತಿಯಾಗಿ ಬಾಲ್ಯದಲ್ಲಿ ಸಹ ನಾನು ಅವರ ಹತ್ತಿರದಿಂದ ನೋಡಿದಾಗ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ ಜನಮನದಲ್ಲಿದ್ದಂಥವ್ರು. ಬಹುಶಃ ನಾನು ಸಾಗರದ ಕಾಗೋಡ್ ಸಾಹೇಬ್ರ ಮನೆಯಲ್ಲಿದ್ದಾಗ ಪಕ್ಕದಲ್ಲೇ ಮನೆ, ಆ ಸಂದರ್ಭದಲ್ಲೇ ನಾನು ಬಾಲ್ಯದ ನೆನಪಾಗುತ್ತೆ ನನಗೆ. ಅವ್ರು ಯಾರು ಹೆಚ್ಚು ಮಾತಾಡ್ತಾ ಇರ್ಲಿಲ್ಲ, ಯಾರು ಮಾತಾಡ್ತಿದ್ರೆ ಹಾ ನಗ್ತಾ ಇದ್ರು, ಬಿಟ್ರೆ ಏನು ಹೇಳ್ತಾ ಇರ್ಲಿಲ್ಲ. ಅಂತ ಒಂದು ವ್ಯಕ್ತಿ ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಕೆಲಸ ಮಾಡಿ ಇವತ್ತು ಸಾಹಿತ್ಯ ಲೋಕದಲ್ಲಿ ಹೆಸರು ತಂದುಕೊಟ್ಟು ಇಡೀ ಸಾಗರಕ್ಕೆ ಒಂದು ಹೊಸ ಕಿರೀಟವನ್ನು ತಂದುಕೊಟ್ಟ ಒಂದು ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ ಬಂಧುಗಳೇ. ಅವರಿಗೆ ಇವತ್ತು ಇಡೀ ರಾಜ್ಯದ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಕೇಂದ್ರದ ಬಾಲ್ಯ ಪ್ರಶಸ್ತಿ ಸಿಕ್ಕಿದೆ, ಅಕಾಡೆಮಿ ಇದು ಸಿಕ್ಕಿದೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ, ಸ್ವರ್ಣ ಕಮಲ ಪ್ರಶಸ್ತಿನೂ ಸಿಕ್ಕಿದೆ. ಜೊತೆಗೆ ಎಂಬತ್ತನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿ ಈ ನಾಡಿನ ಗಮನ ಸೆಳೆದಂತ ಮಹಾನ್ ವ್ಯಕ್ತಿಯಾಗಿ ಇವತ್ತು ಈ ಸಮಾಜದಲ್ಲಿ ಇದ್ದಂಥವ್ರು. ಇವತ್ತು ಭಾರಿ ನೋವಾಗುತ್ತೆ ಅಂದ್ರೆ ಈ ಸಾಗರ ಕ್ಷೇತ್ರಕ್ಕೆ ಒಂದು ಕೊಡುಗೆ ಇತ್ತು ಅವರು. ಅವ್ರು ಕಳ್ಕೊಂಡಿದ್ದು ನಮ್ಮ ಇಡೀ ರಾಜ್ಯ ಮತ್ತು ಸಾಗರಕ್ಕೆ ನಮಗೆ ನಷ್ಟ ಆಗಿದೆ. ಸಾಹಿತ್ಯದ ಅವರ ಸಾಹಿತ್ಯದ ಕೆಲವು ಸಿನಿಮಾಗಳು ಆಗಿದೆ, ಬಹಳ ಅತ್ಯುತ್ತಮವಾದಂಥ ಸಿನಿಮಾಗಳು ಆಗಿ ಜನಮನ ಗೆದ್ದಂಥದ್ದು ಸಹ ನಾವು ನೋಡಿದ್ದೀವಿ. ಅದರಲ್ಲೂ ಸಾಗರದಲ್ಲಿ ಅವರು ಎಲ್ಲ ಇಲ್ಲಿವರೆಗೆ ಇತ್ತೀಚಿನ ಒಂದು ನಾಲ್ಕೈದು ತಿಂಗಳ ಈಚೆಗೂ ಸಹ ನಾವು ಅವರೆಲ್ಲ ಒಂದು ಸಭೆ ಎಲ್ಲ ಮಾಡಿದ್ವಿ, ನಮ್ಮ ಜೊತೆಗೆ ಇದ್ರು. ಸುಮಾರು ಮೂರ್ನಾಲ್ಕು ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಅವರ ಸಜ್ಜನಿಕೆ, ಅವರ ಗುಣ ನಿಜವಾಗ್ಲೂ ಇವತ್ತಿಗೂ ನಮಗೆ ಆ ಒಂದು ಮಾರ್ಗದರ್ಶನ ಅಂತ ಕಳ್ಸ್ಬೋದು. ಅಂತ ಒಬ್ಬ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ವಿ ಬಂಧುಗಳೇ. ಸಾಗರದ ಜನತೆ ಇವತ್ತು ಏನು ತಾವೆಲ್ಲರೂ ಶಾಂತ ಹೃದಯಾಗಿ ಬಂದು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ ಇಲ್ಲಿ. ಬೆಳಗ್ಗೆ ಈಗ ಎರಡು ಗಂಟೆವರೆಗೆ, ನಿನ್ನೆ ಅವ್ರ ಮನೆ ಹತ್ರ ಮಾಡಿದ್ರು, ಇವತ್ತು ಎರಡು ಗಂಟೆವರೆಗೆ ಸರ್ಕಾರದ ಗೌರವವನ್ನು ಅವರಿಗೆಲ್ಲ ಕೊಟ್ಟಿದ್ದೀವಿ. ಏನು ಸರ್ಕಾರದ ಆದೇಶ ಬಂತು, ಮಾನ್ಯ ಮುಖ್ಯಮಂತ್ರಿಗಳಿಂದ ಬಂತು, ಅದೇ ತರನ ನಮ್ಮ ಎ ಸಿ ಅವರು, ತಹಸೀಲ್ದಾರರು ಮತ್ತು ನಮ್ಮೆಲ್ಲ ಡಿ ಎಸ್ ಪಿ ಅವರು ಸೇರಿ ತಾಲೂಕು ಆಡಳಿತ ಸಂಪೂರ್ಣವಾದಂತಹ ಸಹಕಾರ ಕೊಟ್ಟಿದ್ದು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಿ ಅನ್ನೋ ನಮ್ಮೆಲ್ಲರ ಆಸೆ. ಇಡೀ ಸಾಹಿತ್ಯ ಲೋಕಕ್ಕೆ ಹೆಸರು ತಂದುಕೊಟ್ಟಂತ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ಇವತ್ತು ನಮ್ಮ ಮುಂದೆ ಇಲ್ಲ. ಅವರು ಹುಟ್ಟಿ ಬರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ಸಾಗರ ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಹೆಸರು ತಂದು ಕೊಟ್ಟಿದ್ದಿದ್ರೆ ನಾ.ಡಿಸೋಜ ಅಂದ್ರೆ ಸಾಕು, ಇಡೀ ಸಾಗರ ಜನ ನೋಡ್ತಿದ್ರು, ರಾಜ್ಯದ ಜನ ನೋಡ್ತು ಅಂತ ಕೆಲಸ ಮಾಡಿದಂತ ಮಹಾನ್ ವ್ಯಕ್ತಿ ಇವತ್ತಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವ್ರ ಕುಟುಂಬಕ್ಕೆ ನೆಮ್ಮದಿ ಶಾಂತಿ ತರುವಂತ ಕೆಲಸದಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿದ್ದು ಅವ್ರ ಕುಟುಂಬಕ್ಕೆ ಜೊತೆಗಿರೋಣ ಅಂತ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಒಳ್ಳೆಯದಾಗಲಿ.